ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on.
Welcome to SNRA. Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.
JCB operator ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಗೌರವಾಧ್ಯಕ್ಷರಾಗಿ ಗುರಪ್ಪ ಎಂ, ಅಧ್ಯಕ್ಷರಾಗಿ ಲಕ್ಷ್ಮೀಪತಿ ಎಂ, ಉಪಾಧ್ಯಕ್ಷರಾಗಿ ಮುನಿವೆಂಕಟಪ್ಪ, ಕಾರ್ಯದರ್ಶಿಯಾಗಿ ಶ್ರೀನಾಥ್ ಆರ್ಡಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮೃತ್ಯುಂಜಯ್ ಜೆಆರ್, ಸದಸ್ಯರುಗಳಾಗಿ ರಾಜೇಂದ್ರ ಎಸ್ ಮುನಿರಾಜು, ಕೆಎನ್ ಸುರೇಂದ್ರ, ಪಿ ಶ್ರೀನಿವಾಸ್, ರಾಮು, ಬಯತ್ ನರೇಶ್ ಅವರು ಆಯ್ಕೆಯಾಗಿದ್ದು, ಈ ಎಲ್ಲರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಈ ಕಾರ್ಯಕ್ರಮವನ್ನು ಹಲವು ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ JCB ಅಪರೇಟರ್ ಹಾಗೂ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಪದಾಧಿಕಾರಿಗಳು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ JCB ಆಪರೇಟರ್ಗಳ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಎಂ ಗುರಪ್ಪ ಮಾತನಾಡಿ, JCB ಆಪರೇಟರ್ಗಳು ಕೆಲಸ ನಿರ್ವಹಿಸುವ ಸಂದರ್ಭದಲ್ಲಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಕೆಲಸ ನಿರ್ವಹಿಸಬೇಕು. ಅಂಥ ಸಂದರ್ಭಗಳಲ್ಲಿ ಏನಾದರೂ ಅನಾಹುತಗಳಾದಾಗ ಅವರಿಗೆ ರಕ್ಷಣೆಯಾಗಿ ಆಸ್ಪತ್ರೆಯ ಸೌಲಭ್ಯಗಳು, ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಹಾಗೂ ಮಾಲೀಕರಿಂದ ಸಹಾಯಧನವನ್ನು ಹಾಗೂ ಸಂಘದ ವತಿಯಿಂದ ಸಹಕಾರವನ್ನು ಪಡೆಯಲು ಈ ಸಂಘವನ್ನು ಮಾಡಿರುವುದಾಗಿ ತಿಳಿಸಿದರು. ಸಂಘದ ಅಧ್ಯಕ್ಷ ಲಕ್ಷ್ಮೀಪತಿ ಹಾಗೂ ಕಾರ್ಯದರ್ಶಿ ಶ್ರೀನಾಥ್ರವರು ಮಾತನಾಡಿ, ನಾವು ಕೆಲವು ಮಾಲೀಕರ ಕೈಗಳಿಗೆ ಕೆಲಸ ಮಾಡುತ್ತಿದ್ದಾಗ ರಾತ್ರಿ ಹಗಲು ಎನ್ನದೇ ದುಡಿಯಬೇಕು. ನಮಗೆ ಸರಿಯಾದ ವಸತಿ ನೀಡಬೇಕು, ಮೂರು ಹೊತ್ತಿನ ಊಟ ನೀಡಬೇಕು ಹಾಗೂ ಸರ್ಕಾರದಿಂದ ಬರುವಂಥ ಎಲ್ಲ ಸೌಲಭ್ಯಗಳು ನಮಗೆ ಸಿಗಬೇಕು. ನಮ್ಮ ರಕ್ಷಣೆಗಾಗಿ ಒಂದು ಜೀವ ವಿಮಾ ಪಾಲಿಸಿ ಇರಬೇಕು ಹಾಗೂ ಯಾವುದೇ ಅಪಘಾತಗಳು ಆದಲ್ಲಿ ನಮಗೆ ಸರಿಯಾದ ಚಿಕಿತ್ಸೆ ನೀಡಬೇಕು ಎಂದು ನಮ್ಮ ಭದ್ರತೆಗಾಗಿ ನಾವು ಈ ಸಂಘವನ್ನು ಆರಂಭಿಸಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ವೆಂಕಟರಾಮರೆಡ್ಡಿ, ಗಂಗಲಪ್ಪ, ವಿಜಯಕುಮಾರ್, ಗೋಪಸಂದ್ರ ಶಿವಣ್ಣ, ರಾಮಣ್ಣ, ಶಾಂತಮ್ಮ, ಶ್ರೀನಿವಾಸಪುರ ತಾಲೂಕು JCB ಆಪರೇಟರ್ಗಳ ಸಂಘದ ಅಧ್ಯಕ್ಷ ರಾಮಮೂರ್ತಿ, ರಾಮಚಂದ್ರಪ್ಪ ಸೇರಿದಂತೆ ಸಂಘಟನೆಗಳ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂದ್ರೆ ಕೂಡ ನಮ್ಮ ಹತ್ರ ಈ ಲಕ್ಷ್ಮೀಪತಿ ರೆಡ್ಡಿ ಮತ್ತು JCB ಟೀಮ್ನವರು ರಿಜಿಸ್ಟ್ರೇಷನ್ ಮಾಡಿಕೊಡೋದು ಮತ್ತು ಈ ಸಂಘವನ್ನು ಅಭಿವೃದ್ಧಿಪಡಿಸಲು ನಮ್ಮ ಹತ್ರ ಅಧ್ಯಕ್ಷರಾದ ಲಕ್ಷ್ಮೀಪತಿ ರೆಡ್ಡಿ ಅಂಡ್ ಅದರ್ಸ್ ಟೀಮ್ ನಮ್ಮ ಹತ್ರ ಬಂದರು. ಹಾಗೆ ಇದರ ಒಂದು ಸೌಲಭ್ಯಗಳು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ತಾವು, ಯಾಕಂದ್ರೆ JCB ಒಂದು ಚಾಲಕರಂದ್ರೆ ಶ್ರಮಜೀವಿಗಳು, ಕಷ್ಟಜೀವಿಗಳು, ಬಿಸಿಲು ಗಾಳಿ ಲೆಕ್ಕಿಸದೆ ಕಾಡು ಅರಣ್ಯಗಳಲ್ಲಿ ಇಡೀ ಕುಟುಂಬವನ್ನು ಮೀಸಲನ್ನಾಗಿಟ್ಟು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡುವಂತಹ ಇವರು JCB operator. ಇವರ ಒಂದು ಶ್ರಮಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕು. ತಾವು ಅನೇಕರು ಈ JCB ಕೆಲಸ ಮಾಡ್ತಾ ಇರುವಾಗ ತನ್ನ ಕುಟುಂಬದಲ್ಲಿ ಇವರು ಕೆಲವು ಅಂಗಾಂಗಗಳನ್ನು ಕಳೆದುಕೊಂಡು ಅನೇಕ ಕುಟುಂಬಗಳು ಇವತ್ತು ಬೀದಿ ಪಾಲಾಗಿ ಬಂದಿದ್ದಾರೆ. ಯಾಕಂದ್ರೆ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಇವರು ಗೊತ್ತಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಣದ ಕೊರತೆ, ಈ ಕೊರತೆಯಿಂದ ನಮಗೆ ಸರ್ಕಾರ ಸೌಲಭ್ಯಗಳು ಈಗ ಗೊತ್ತಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅನೇಕರು ಇವತ್ತು ತನ್ನ ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳಲು ಇವತ್ತು ಅವರು ಹಿಂದುಳಿದಿದ್ದಾರೆ. ಅದಕ್ಕೆ ಈ ಸಂಘವನ್ನು ಬಲಪಡಿಸಿ, ಸಂಘಕ್ಕೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಶಕ್ತಿಯನ್ನು ತುಂಬಿ ತನ್ನ ಅವರಿಗೂ ಸರ್ಕಾರದ ಸೌಲಭ್ಯಗಳು ಹಾಗೂ ನೊಂದವರ ಪರವಾಗಿ ನಾವು ಈ ಸಂಘಟನೆಯನ್ನು ಕೆಲಸವನ್ನು ಮಾಡಬೇಕು. ಹಾಗೆ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ಇವತ್ತು ನಮ್ಮ ಚಿಂತಾಮಣಿ ಲಕ್ಷ್ಮೀಪತಿ ರೆಡ್ಡಿಯವರು ಈ ಸಂಘವನ್ನು ಏನೇ ಮಾಡಿ ನಮ್ಮ ಇಲ್ಲಿ ನಮ್ಮ ಒಂದು ವರ್ಕರ್ಸ್ ಸುಮಾರು ಜನ ಇದ್ದಾರೆ. ನಮ್ಮಲ್ಲಿ ಈಗ ಅನೇಕರು ಕೋರ್ಟ್ ಕೇಸ್ಗಳಾಗಿದೆ. ಇವತ್ತು ಪೊಲೀಸ್ ಸ್ಟೇಷನ್ ಕಚೇರಿಗಳು ಅಲ್ದಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಓನರ್ಗಳು ನಮ್ಮ ಒಂದು ಸ್ಪಂದಿಸ್ತಾ ಇಲ್ಲ. ಇವತ್ತೆಲ್ಲ ನಾವು ಬೀದಿ ಪಾಲಾಗ್ತಾ ಇದ್ವಿ. ನಾವು ಒಂದು ಸಂಘಟನೆ ಮುಖಾಂತರ ನಾವು ಒಂದು ಹೋರಾಟ ಮಾಡಬೇಕು. ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಿರ್ತಕ್ಕಂಥ, ನೀಡಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಮಗೆ ಅನೇಕ ಒಂದು ಸೌಲಭ್ಯಗಳಿದೆ. ಅದನ್ನು ನಾವೆಲ್ಲ ಕಟ್ಟ ಕಡೆಯ JCB ವರ್ಕರ್ಸ್ಗೆ ನನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಬಲಪಡಿಸಬೇಕು. ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಾವು ಮುಂದಿನ ನಮ್ಮ ಸಂಘಟನೆಯನ್ನು ಅಭಿವೃದ್ಧಿಪಡಿಸಬೇಕು. ನಾವು ಇನ್ನೊಬ್ಬರ ನೊಂದವರ ಪರವಾಗಿ ಉತ್ತಮವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ನಮ್ಮ ಹತ್ರ ಬಂದರು. ನಾವು ನಮ್ಮ ಚಿಂತಾಮಣಿ ಒಂದು ಟೀಮನ್ನು ಮಾಡಿ, ಆ ಟೀಮನ್ನು ನಾವು ಚಿಕ್ಕಬಳ್ಳಾಪುರದಲ್ಲಿ ಅದು ರಿಜಿಸ್ಟ್ರೇಷನ್ ಮಾಡಿಸಿ, ತದನಂತರ ಇವತ್ತು ನೀವು ನಮ್ಮ ಎಲ್ಲರ ಮುಂದೆ ಒಂದು ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀರಾಮ ರೆಡ್ಡಿ ಇರ್ಬೋದು, ಗಂಗಪ್ಪ ಅವರು ಇರ್ಬೋದು, ವಿಜಯಕುಮಾರ್ ಅವರು ಇರ್ಬೋದು, ನಮ್ಮ ಸುವರ್ಣ ಇರ್ಬೋದು, ಎಲ್ಲರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ವಿ. ಇದು ಹೆಚ್ಚು ಧನ, ಮನ, ಆರೋಗ್ಯವನ್ನು ನೀಡಿ ಇವರು ಇನ್ನೂ ಅಭಿವೃದ್ಧಿ ಪಡಿಸಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಕಡೆ ತಿರ್ಕೊಳ್ಳಿ, ಸೆಂಟರ್ ತಿರ್ಕೊಳ್ಳಿ, ಹೇಳಿ.
అందరికీ జై భీమ్.
ಸ್ಟ್ರೈಟ್ ತಿರ್ಕೊಳ್ಳಿ, ಈ ಕಡೆ ಸೆಂಟರ್ಗೆ.
ఈరోజు ఈ మీటింగ్ పెట్టడం వల్ల ఏం కారణం అంటే, JCB ఆపరేటర్లకి ఏడబోయిన ప్రాబ్లం వస్తున్నాయి, ఓనర్లకి ప్రాబ్లం వస్తుంది, ఓనర్లకి డ్రైవర్లకి ప్రాబ్లం వస్తుంది. దీనికి ఇంకా కొంచెము ఏదైనా మా సంఘం కట్టుకొని, డాక్టర్ బాబాసాహెబ్ అంబేద్కర్ గారు మాకు సంవిధానం కూడా ఇచ్చినాడు. ఆ సంవిధానం ప్రకారం యూనియన్ గ్రూప్ కట్టినాము. దాన్ని యూనియన్ కోడ్ రిజిస్టర్ చేయించినాము. ఆ యూనియన్ ప్రకారం ప్రతి ఒక్క ఆపరేటర్ సేఫ్టీ కావాలనేసి ఆపరేటర్కి, ఓనర్కి, బట్ ಒಂದು రైతు కూడా అందరికీ సపోర్ట్ చేస్తామనేసి, అందరూ బాగుండాలనేసి కోరుకుంటూ ఈ విధంగా మేము ఏర్పాటు చేసుకున్నాము.
JCB operator welfare association, JCB ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ. ಈ ಸಂಘದ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, JCB ಚಾಲಕರ ಒಂದು ರಕ್ಷಣೆ ಹಾಗೂ ಅವರ ಒಂದು ಸೇಫ್ಟಿಯನ್ನು ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂಘವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿಯೊಬ್ಬ ಆಪ್ರೇಟರ್ಗೂ ಅಷ್ಟೇ, ಯಾವುದೇ ಆಪ್ರೇಟರ್ಗೂ ಇನ್ಶೂರೆನ್ಸು ಸ್ವಲ್ಪ ಮತ್ತು ಇನ್ಶೂರೆನ್ಸು, ಅವರಿಗೆ ಒಂದು ರಕ್ಷಣೆ, ಇರೋದಕ್ಕೆ ಒಂದು ಕೆಲಸ ಮಾಡ್ತಿರುವಾಗ ಒಂದು ಇರೋದಕ್ಕೆ ಒಂದು ರೂಮು, ಹಗಲತ್ತೆಲ್ಲ ದುಡ್ಕೊಂಡ್ ಬರ್ತೀವಿ, ರಾತ್ರಿ ಇರೋದಕ್ಕೆ ಒಂದು ರೂಮು, ಮೂರು ಹೊತ್ತು ಊಟ ಕೊಡಬೇಕಂತ ಓನರ್ ಹತ್ರ ಕೇಳ್ಕೊತಿದ್ದೀವಿ. ಈ ಸಂಘದ ಉದ್ದೇಶ ಏನಪ್ಪ ಅಂತಂದರೆ, ಆಪ್ರೇಟರ್ ಎಲ್ಲ ಒಳ್ಳೆಯ ಒಳ್ಳೆಯ ಒಂದು ರಕ್ಷಣೆ ಕೇಳೋಣ ಅಂತ ಹೇಳ್ಬಿಟ್ಟು, ಹಾಗೂ ಸರ್ಕಾರದಿಂದ ಪ್ರತಿಯೊಂದು ಬರುತ್ತೆ. ಸರ್ಕಾರದಿಂದ ಪ್ರತಿಯೊಬ್ಬ ಚಾಲಕನಿಗೂ ಯಾವುದೋ ಒಂದು ಸರ್ಕಾರದ ರೀತಿಯಲ್ಲೇ ಬರ್ತಾ ಇರುತ್ತೆ. ಆ ಸರ್ಕಾರದ ಎಲ್ಲ ಒಂದು ಅನುಕೂಲಗಳನ್ನು ನಮಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂಘವನ್ನು ಪ್ರಾರಂಭಿಸಿದ್ದೇವೆ. ಯಾವುದೇ ಒಬ್ಬ ಚಾಲಕನಿಗೆ ಅಪಘಾತ ಅಥವಾ ಯಾವುದೇ ಒಂದು ಅಪಾಯ ಬಂದಂಥ ಒಂದು ಆದ ತಕ್ಷಣ ನಮ್ಮ ಸಂಘದಿಂದ, ಒಂದು ನಮ್ಮ JCB welfare ಅಸೋಸಿಯೇಷನ್ನಿಂದ, ನಮ್ಮ ಸಂಘದಿಂದ ಏನಾದರೂ ಅವ್ರು ಸಹಾಯ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆಯ ಉದ್ದೇಶಪೂರ್ವಕವಾಗಿ ಈ ಸಂಸ್ಥೆಯನ್ನು ಸ್ಥಾಪಿಸಿದ್ದೀವಿ.